ನೋಡಿ, ಬೀಡ ಎಲೆ ಅಂದರೆ ಈ ಥರ ಇರುತ್ತೆ. ಇದರಿಂದ ಬೀಡ ಮಾಡ್ತಾರೆ. ಇದ್ರ ಎಲೆ ಇದೇ ಸೈಜ್, ಲಾಸ್ಟ್ ಇಷ್ಟೇ ಸೈಜ್ ಆಗೋದು. ಇದು ತುಂಬ ಅಗಲ ಆಗಲ್ಲ, ಇದು ಉದ್ದ ಬರುತ್ತೆ ನೋಡಿ. ಮಾಮೂಲಿ ಎಲೆ ಹಾಕ್ಕೊಳ್ಳೋದಾದರೆ ಅದು ಅಗಲ ಬರುತ್ತೆ, ಅದು ಸ್ವಲ್ಪ ಅಗ್ಲಕ್ಕೆ ಚೆನ್ನಾಗಿರುತ್ತೆ. ಇದು ಅಗಲ ಇರಲ್ಲ, ಬರೀ ಇಷ್ಟು ಉದ್ದ ಇರುತ್ತೆ ಅಷ್ಟೇ. ನೋಡಿ, ಇದು ಎಷ್ಟು ಬಿಟ್ಟಿದೆ ಎಲೆ ಅಂದರೆ ಒಂದು ಸಾವಿರ ಎಲೆ ಮೇಲೆ ಬಿಟ್ಟಿದೆ ಒಂದು ಬಳ್ಳಿ. ನೋಡಿ, ಸಾವಿರ ಏನು ಎರಡು ಸಾವಿರ ಮೂರು ಸಾವಿರ ಆಗುತ್ತೆ ನೋಡಿ. ಅಲ್ಲೆಲ್ಲ ಇದೆ ನೋಡಿ. ಇದ್ರಿಗೆ ಇದರಲ್ಲಿ ಇದು ಹೆಂಗೆ ಬಂದಿದೆ ಇದು ಈ ಥರ ನೋಡಿ. ಬೀಡ ಎಲೆ ಈ ಥರ ಇರುತ್ತೆ. ಎಷ್ಟು ಎಲೆ ಬಿಟ್ಟಿದೆ ಅಂದರೆ ತುಂಬ ನೋಡೋಕ್ಕೆ ಒಂಥರ ಖುಷಿ. ನಮ್ಮ ಜರಿಕ ಕಡೆ ನೋಡಿ ಎಷ್ಟು ಎಲೆ ಬಿಟ್ಟಿದೆ.
ಜೊತೆ ನೀನು ಅಲ್ಲಿಟ್ಕೋ.
ನಮ್ಮ ಏನು ಎಲೆ ಇದು ಹೇಳು?
ನೀನು
ಬೀಡ ಎಲೆ.
ಗೆರೆ ಇಲ್ಲೇ.
ಬೀಡ.
ಇಲ್ಲಿ ತೋರ್ಸು.
ಹ್ಞೂ
ಇಲ್ಲಿ ಗಿಡ ಇದೆ.
ಹ್ಞೂ ಇಷ್ಟೇ ಸೈಜ್ ಇದು,
ಇದು ಶಿಶಿ ಇರೋದು, ದೊಡ್ಡದಾಗಲ್ಲ, ಇದು ಅಷ್ಟೇ ಇರೋದು.
ದೊಡ್ಡದಾಗಲ್ಲ. ಹ್ಞೂ
ಅಲ್ಲಿ ಮುಲ್ಪ ಹಿಂಗ ಹಿಂಗಂತ ಇಲ್ಲಿ ತಗೋ ನೋಡಿ,
ನೋಡಿ ಯಾವ ಥರ ಇದೆ
ಆ ಥರ ಇದೆ.
ನೋಡಿ ನೋಡಿ ಜನರೇ,
ನೋಡಿ ನೋಡಿ ಜನರೇ.
ಹ್ಞೂ.
ಕೆಂಚಿ.